ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರೇಂದ್ರವೇ ಶ್ರೀ ರಾಘವೇಂದ್ರ ಗುರವೇ ನಮೋತ್ಯಂತ ದಯಾಲವೇ. ಎಲ್ರಿಗೂ ನಮಸ್ಕಾರ. ಇವತ್ತು ರಾಯರಿಗೆ ಉತ್ತರಾರಾಧನೆ ದಿನ ಯಾವ ರೀತಿ ಅಲಂಕಾರ ಮಾಡಿದೆ ಅಂತ ತೋರಿಸ್ಕೊಡ್ತೀನಿ. ಇನ್ನು ಉತ್ತರಾರಾಧನೆ ಅಂದರೆ ರಾಯರು ಬೃಂದಾವನ ಪ್ರವೇಶ ಮಾಡಿದ ಮುಂದಿನ ದಿನವನ್ನು, ಅಂದರೆ ಬೃಂದಾವನ ಪ್ರವೇಶ ಮಾಡಿದ ನೆಕ್ಸ್ಟ್ ಡೇನ ಉತ್ತರಾರಾಧನೆ ಅಂತ ಆಚರಿಸಲಾಗುತ್ತದೆ. ರಾಯರ ಆರಾಧನೆ ದಿನ ಬೆಣ್ಣೆ ಅಲಂಕಾರ ಮಾಡಿದ್ದೆ, ಅದನ್ನು ನೀವು ಈಗಾಗಲೇ ವೀಡಿಯೋಸ್ಗಳಲ್ಲಿ ನೋಡಿರ್ತೀರ. ಆ ಬೆಣ್ಣೆ ಎಲ್ಲ ತೆಗೆದು ರಾಯರನ್ನು ನೀಟಾಗಿ ವಾಶ್ ಮಾಡಿ ಪೂಜೆಗೆ ರೆಡಿ ಮಾಡಿ ಇಟ್ಕೊಂಡೆ. ಇನ್ನು ಇವತ್ತಿನ ಅಲಂಕಾರಕ್ಕೆ ನಾನು ಸ್ಪೆಷಲಾಗಿ ರಾಯರ ಮೂರ್ತಿಗೆ ಮತ್ತು ರಾಯರ ಫೋಟೋಗೆ ಅಂತ ಅಂದ್ಬಿಟ್ಟು ಹಾರ ಆರ್ಡರ್ ಮಾಡಿದ್ದೆ ಮಾರ್ಕೆಟ್ನಲ್ಲಿ. ನಾನು ರಾಯರ ವಿಗ್ರಹಕ್ಕೆ ಆ್ಯಕ್ಚುಲಿ ಆರೆಂಜ್ ಕಲರ್ನಲ್ಲಿ ರೋಸ್ ಪೆಟಲ್ ಹಾರ ಮಾಡಿಕೊಡಿ ಅಂತ ಕೇಳಿದ್ದೆ. ಅದ್ರ ರಾಯರ ವಿಗ್ರಹದ ಹೈಟ್ ಎಷ್ಟಿದೆ ಅಂತ ನೋಡಿಬಿಟ್ಟು ಈ ಲೆಂತಲ್ಲಿ ಮಾಡಿಕೊಡಿ ಅಂತ ಕೇಳಿದ್ದೆ. ಬಟ್ ಆರೆಂಜ್ ಕಲರ್ ರೋಸ್ ಹಾ ಸಿಕ್ಕಿಲ್ಲ ಆವತ್ತಿನ ದಿನದಲ್ಲಿ. ಯಾಕಂತಂದರೆ ರೋಸ್ಗಳೆಲ್ಲ ಆ್ಯಕ್ಚುಲಾಗಿ ಬರೋದು ಅರ್ಲಿ ಮಾರ್ನಿಂಗ್ಸು, ಡೆಕೋರೇಷನ್ ರೋಸ್ ಎಲ್ಲ ಬರೋದು. ಆ ರೋಸ್ನಲ್ಲೇ ರೋಸ್ ಪೆಟಲ್ಸ್ ಹಾರ ಮಾಡೋದು. ಸೊ ಅದಕ್ಕೋಸ್ಕರ ಅವತ್ತು ಆರೆಂಜ್ ಕಲರ್ ಸಿಕ್ಕಿಲ್ಲ. ಹಾಗಾಗಿ ಲೈಟ್ ಪೀಚ್ ಕಲರ್ನಲ್ಲಿ ರಾಯರ ವಿಗ್ರಹಕ್ಕೆ ಹಾರ ಮಾಡಿಕೊಟ್ಟಿದ್ರು. ಇದಂತೂ ನಿಜವಾಗ್ಲೂ ಸಕ್ಕತ್ತಾಗಿ ಕಾಣ್ತಿತ್ತು ರಾಯರ ವಿಗ್ರಹಕ್ಕೆ. ಮತ್ತು ರಾಯರ ಫೋಟೋಗೂ ಅಷ್ಟೇನೆ ನಂದಿ ಬಟ್ಲು ಹೂವು ಅಂತ ಹೇಳ್ತಾರಲ್ವ, ಆ ಹೂವದಲ್ಲಿ ತಾವರೆ ಹೂವು ಹಾಕಿ ಸ್ಪೆಷಲ್ಲಾಗಿ ಮಾಡಿಕೊಟ್ಟಿದ್ರು. ಅದು ಕೂಡ ಹಾರನು. ನಾನು ಯಾವುದೇ ರೀತಿ ಇವೆಂಟ್ ಇದ್ರೂ, ಯಾವುದೇ ರೀತಿ ಆರ್ಡರ್ಸ್ ಇತ್ತು ಅಂತಂದ್ರೂ ನಮ್ಮ ಇವೆಂಟ್ಗಳಿಗೂ ಕೂಡ ನಾನು ಇವ್ರ ಹತ್ರನೇ ಹೂವು ಆರ್ಡರ್ ಕೊಡೋದು. ಬಟ್ ಚೆನ್ನಾಗಿ ಮಾಡಿಕೊಡ್ತಾರೆ. ಇದನ್ನು ಅಷ್ಟೇ ಹೈಟ್ ಹೇಳಿಬಿಟ್ಟು ರಾಯರ ಫೋಟೋಗೆ ಮತ್ತು ವಿಗ್ರಹಕ್ಕೆ ಈ ಥರ ಹಾರ ಬೇಕು ಅಂತ ಹೇಳ್ಬಿಟ್ಟು ಬಿಟ್ಟಿದ್ದಷ್ಟೇ. ನಾನು ನಿಮಗೆ ಅಲ್ವಾ ಚೆನ್ನಾಗಿ ಮಾಡ್ಕೊಡ್ತೀನಿ ಬಿಡಿ ಮೇಡಮ್ ಅಂತ ಹೇಳಿಬಿಟ್ಟು ಈ ಥರ ಹಾರ ಮಾಡಿ ಕಳಿಸಿದ್ರು. ನಿಜ ಇದನ್ನು ನೋಡಿ ನಂಗೆ ತುಂಬಾ ಖುಷಿ ಆಯಿತು. ಇನ್ನು ಇವತ್ತು ರಾಯರಿಗೆ ನಾನು ರೇಷ್ಮೆ ವಸ್ತ್ರ ತೊಗೊಂಡು ಬಂದಿದ್ದೆ. ತುಂಬ ದಿನದಿಂದ ಆಸೆ ಇತ್ತು ನನಗೆ ರಾಯರಿಗೆ ರಾಯರ ವಿಗ್ರಹಕ್ಕೆ ರೇಷ್ಮೆ ವಸ್ತ್ರ ಹೊದಿಸ್ಬೇಕು ಅಂತ ಅಂದ್ಬಿಟ್ಟು. ಬಟ್ ಇವತ್ತು ಅದಕ್ಕೆ ಕಾಲ ಕೂಡಿ ಬಂದಿದೆ. ರಾಯರ ಉತ್ತರಾರಾಧನೆ ದಿನ ರೇಷ್ಮೆ ವಸ್ತ್ರ ಹಾಕಿ, ರೋಸ್ ಪೆಟಲ್ಸ್ ಹಾರ ಹಾಕಿ, ಹಾಗೆ ಆ್ಯಸ್ ಯೂಶುವಲ್ ಬೆಳ್ಳಿ ಹೂವಿನ ಹಾರ ಹಾಕಿ ರಾಯರನ್ನು ರೆಡಿ ಮಾಡಿಕೊಂಡೆ ಪೂಜೆಗೆ. ಬಟ್ ಇವತ್ತಂತೂ ರಾಯರು ತುಂಬಾ ಚೆನ್ನಾಗಿ ಕಾಣ್ತಾಯಿದ್ರು. ಸಿಂಪಲ್ ಆಗಿದ್ದರೂ ಸಹ ಎಲಿಗೆಂಟಾಗಿತ್ತು ಇವತ್ತಿನ ಪೂಜೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.